ನಮಸ್ಕಾರ,
ನಮಸ್ತೆ ಸರ್.
ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ, ಬೇಸಿಗೆ ಜಾಸ್ತಿ ಆಗಿದೆ, ನೀರು ಬೋರಲ್ಲಿ ಕಮ್ಮಿ ಆಗಿದೆ. ಹಾಗಾಗಿ ಹಸಿರು ಮತ್ತು ಎಳ್ಳು ಎರಡನ್ನೂ ಮಿಕ್ಸ್ ಮಾಡಿ ಮಲ್ಚಿಂಗ್ ಮೆಟೀರಿಯಲ್ ಮಾಡ್ತಾಯಿದ್ದೀನಿ.
ಹಸಿರು ಎಳ್ಳೆ ಯಾಕೆ?
ಹಸಿರು ಎಳ್ಳನ್ನು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂದರೆ, ಒಂದು ನೈಟ್ರೋಜನ್ ಜಾಸ್ತಿ ಬೇಕು ಈಗ ಬೇಸಿಗೆನಲ್ಲಿ ಗಿಡಗಳಿಗೆ, ವಯಾಪ್ರೇಟ್ ಆಗ್ತಾ ಇರುತ್ತೆ. ಮತ್ತು ಇನ್ನೊಂದು ಮೈಕ್ರೋ ನ್ಯೂಟ್ರಿಷನ್ಸು, ಎಳ್ಳು ಎಣ್ಣೆ ಬೀಜಗಳು ಮೈಕ್ರೋ ನ್ಯೂಟ್ರಿಷನ್ನ ಸಪ್ಲೈ ಮಾಡ್ತವೆ ಭೂಮಿಗೆ. ಆ ಕಾರಣಕ್ಕೋಸ್ಕರ ಎಳ್ಳು ಮತ್ತು ಅಲಸಂದೆ ಹಸಿರನ್ನು ಹಾಕ್ಕೊಂಡಿರೋದು. ಈ ಅದೇ ಅಲ್ಲದೆ ದ್ವಿದಳ ಧಾನ್ಯಗಳಲ್ಲಿ ಅಲಸಂದೆ, ವೆಲ್ವೆಟ್ ಬೀನ್ಸು ಇದನ್ನೆಲ್ಲ ಸಣ್ಣ ಗಿಡಗಳಿಗೆ ಹಾಕಿದ್ರೆ, ಉಳ್ಳಿ ಇವನ್ನೆಲ್ಲ ಹಾಕಿದ್ರೆ ಗಿಡಕ್ಕೇ ಹಬ್ಕೊಬಿಟ್ಟು ಗಿಡನ ವೀಕ್ ಮಾಡಿಬಿಡುತ್ತೆ. ಮತ್ತು ಹಸಿರು ಇವು ಏನಾಗಲ್ಲ, ಗಿಡಕ್ಕೆಲ್ಲ ಹಬ್ಕೊಬಿಡೋದಿಲ್ಲ. ಸೊ ಅದೇನು ಮಾಡುತ್ತೆ, ಒಂದಡಿ ಎರಡಡಿ ಹೈಟಿಗೆ ಬೆಳೆದು ಬರೀ ಮೇಲಿಂದ ಬೀಳ್ತಕ್ಕಂಥ ವಯಾಪ್ರೇಟ್ ಆಗ್ತಕ್ಕಂಥ ಏನು ನೀರಿದೆ ಅದನ್ನು ಅವಾಯ್ಡ್ ಮಾಡುತ್ತೆ. ಮತ್ತು ನಮಗೊಂದಷ್ಟು ಸೋರ್ಸ್ ಸಿಗುತ್ತೆ. ಹಸಿರು ಮತ್ತು ಉದ್ದನ್ನು ಬಿಡಿಸ್ಕೊಂಡು ಇನ್ನುಳಿದ ಎಲ್ಲವನ್ನು ಒಳ್ಳೆ ಮಳೆ ಬಂದಿರುತ್ತೆ ಆ ಟೈಮ್ಗೆ, ಜೂನ್ ಜುಲೈಯಲ್ಲಿ ಮಳೆ ಬಂದಿರುತ್ತೆ, ಕಿತ್ತಲ್ಲೇ mulch ಮಾಡಿಬಿಡೋದು ಮತ್ತಲ್ಲೇ.
ಸೊ ಇದು ಯಾವ ಕಾಲದಲ್ಲಿ ಹಾಕಿದ್ರೆ ಸೂಕ್ತ ಇದು?
ಇದು ನನ್ನ ಪ್ರಕಾರ ನಾನು ಮಾಡ್ತಾ ಇರೋದು ಲೇಟೆ, ಲಾಸ್ಟ್ ಮಂತೇ ಮಾಡಬೇಕಾಗಿತ್ತು. ಫೆಬ್ರವರಿನಲ್ಲೇ ಮಾಡಿದ್ರೆ ಬೆಸ್ಟು. ಯಾಕೆ ಅಂತಾರೆ ಒಳ್ಳೆ ಪೀಕ್ ಹೋಗ್ತಾ ಇರುತ್ತೆ ಬಿಸಿಲು, ಆ ಟೈಮಲ್ಲೇ ಮಾಡಿಬಿಟ್ರೆ ಒಳ್ಳೆ ಏನು ಮಲ್ಚಿಂಗ್ ಮೆಟೀರಿಯಲ್ ಆಗಿ ಇರುತ್ತೆ.
ಇದನ್ನು ಎಲ್ಲ ಹಾಕಬೇಕು? ಗಿಡದ ಬುಡದ ಹತ್ರನ ಅಥವಾ?
ಹೌದು, ಈಗ ನಾವು ಮಾಡ್ತಾಯಿದ್ದೀವಿ. ಇಲ್ಲಿ ನೋಡಿ, ಈಗೇನಿದೆ ಈ ಥರ ಅತಿ ನಾಟ್ಗೋಗ್ಬಾರ್ದು. ಈ ರೀತಿ ಈ ತೇವ ಮಾಡ್ಕೊಂಬಿಟ್ಟಿರೋದು ಫಸ್ಟೇ. ಈ ರೀತಿ ಮಾಡಿ ನೋಡಿ, ಈಗ ನಾವು ಬರೀ ದನದ ಗೊಬ್ಬರನೇ ಅದೇ ಇಲ್ಲಿ ಈ ರೀತಿ ಕೆದಕ್ಕೆ ಬಿಟ್ಬಿಡೋದು. ಇದಕ್ಕೆ ನಾವೇನು ಮಾಡೋದು, ಈ ರೀತಿ ಎರಡನ್ನು ನೋಡಿ ಈ ರೀತಿ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಇದು ಅರ್ಧ ಕೆ ಜಿಗೆ ಬರೀ 100 ಗ್ರಾಮ್ ಮಾತ್ರ ಎಳ್ಳು ಹಾಕೊಂಡಿದ್ದೀನಿ.
ಹಾಂ,
ಆದರೂ ಎಳ್ಳಿನ ಸಂಖ್ಯೆನೇ ಜಾಸ್ತಿ ಕಾಣುತ್ತೆ. ಎಳ್ಳು ಸಣ್ಣ ಕಾಳಾಗಿರೋದ್ರಿಂದ ನಂಬರ್ ಜಾಸ್ತಿ ಇರುತ್ತೆ. ಮತ್ತು ನಾವು ಪ್ರತಿ ಸತಿ ಹಾಕ್ಬೇಕಾದ್ರೆ ಈ ಥರ ಕುಲ್ಕಿ ಕುಲ್ಕಿ ಮಿಕ್ಸ್ ಮಾಡ್ಕೊಂಡೇ ಹಾಕಬೇಕು. ನೋಡಿ, ಇಷ್ಟು ಕಾಳು ತಗೊಂಡ್ರೆ ಬೇಕಾದಷ್ಟು. ನೋಡಿ, ಇಷ್ಟು ಕಾಳಲ್ಲಿ ಎಳ್ಳು ಎಷ್ಟು ಕಾಣುತ್ತೆ, ಎಳ್ಳೇ ಜಾಸ್ತಿ ಕಾಣುತ್ತೆ ನಮಗೆ. ಸೊ ಹಾಗಾಗಿ ನಾವು ತಗೋಬೇಕಾದ್ರೆ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡಿ ಮಾಡಿನೇ ತಗೋಬೇಕು. ಮತ್ತು
ಈ ಅರ್ಧ ಕೆಜಿ ಹಾಕಿದಿರಲ್ವ, ಅರ್ಧ ಕೆಜಿ ಹಸಿರು, 100 ಗ್ರಾಮ್ ಎಳ್ಳು, ಇದು ಎಷ್ಟು ಗಿಡಗಳಿಗಾಗತ್ತೆ ನಿಮ್ಮ ಪ್ರಕಾರ?
100 ಗ್ರಾಮು. ಹಾಂ, ಇದು ಹೆಚ್ಚು ಕಡಿಮೆ 100 ಗಿಡಕ್ಕಾಗತ್ತೆ, 100 ಗಿಡಕ್ಕಾಗತ್ತೆ.
100 ಗಿಡಕ್ಕೆ.
ಈಗ ನೋಡಿ, ಇಷ್ಟೇ ತಗೊಳ್ಳೋದು.
ಓಕೆ,
ಇದಿಷ್ಟಾದರೆ ಬೇಕಾದಷ್ಟು ಇಷ್ಟು ಒಂದು ಸ್ಪೂನು. ಈಗ ನೋಡಿ, ಇಲ್ಲಿ ತೆಳ್ಳಗೆ ಇಟ್ಟರೆ ಸಾಕು. ನೋಡಿ, ಇದರಲ್ಲೇ ಮಿಕ್ಕತ್ತೆ ಕಾಳು. ನೋಡಿ, ಇನ್ನೂ ಇಷ್ಟು ಇಲ್ಲಿಗೆ ಹಾಕತ್ತೀನಿ. ಯಾಕಂತಾರೆ ಒಂದು ಗಿಡ, ಒಂದು ಹಸಿರು ಗಿಡ ಕನಿಷ್ಠ ಅಂದರೂ ಅರ್ಧ ಅಡಿ ಇದಕ್ಕಿರುತ್ತೆ, ನೋಡಿ, ಈ ರೀತಿ ಆಡ್ಬಿಡೋದು ಗಿಡ ಸುತ್ತ.
ಸುಮ್ಮನೆ ಮುಚ್ಚಿದ್ರೆ ಸರ್ ಲೈಟಾಗಿ ಆಡಿದ್ರೆ ಸಾಕು,
ಹಾಂ, ಲೈಟಾಗಿ ಮಾಡಿ ಮತ್ತು ಇದಕ್ಕೆ ನೀರು ಬಿಟ್ಟ ಅಂದರೆ ಡ್ರಿಪ್ಗಳಲ್ಲಿ ಅದೇ ಬೆಳ್ಕೊಳ್ಳುತ್ತೆ. ಈಗ ಹೆಂಗಿದ್ರು ವೆಟ್ಟಾಗಿದೆಯಲ್ಲ, ಈಗ ನೀರು ಕೊಡ್ತು ಅಂದರೆ ಅದೇ ಇನ್ನೂ 5-6 ದಿನದಲ್ಲಿ ಎಲ್ಲ ಡೆವಲಪ್ ಆಗ್ಬಿಟ್ಟಿರುತ್ತೆ, ಬೇಗ ಮೊಳಕೆ ಬರುತ್ತೆ.
ಬೇಗ ಮೊಳಕೆ ಬರುತ್ತೆ. ಈ ಎಳ್ಳು ಬಿಸಿಲಲ್ಲಿ ಬರುತ್ತಾ?
ಈಗೇನು ಮಾಮೂಲಿ ಜೂನ್ ಜುಲೈ ತಿಂಗಳಲ್ಲೇ ನಾವು ಬಿತ್ತಿ ಹಾರ್ವೆಸ್ಟಿಗೆ ಬರ್ತಿದ್ದು, ಸೇಮ್ ಆ್ಯಸ್ it is ಬರುತ್ತೆ. ನಮಗಿಲ್ಲಿ ಎಳ್ಳು ಒಕ್ಕಣೆ ಮಾಡೋಕ್ಕೆಲ್ಲ ನಾವು ಬಳಸ್ತಾ ಇರೋದು. ನಮಗೇನು ಮಲ್ಚಿಂಗ್ ಮೆಟೀರಿಯಲ್ ಬೇಕು ಮತ್ತು ಒಳ್ಳೆ ನ್ಯೂಟ್ರಿಷನ್ ಬೇಕು ಗಿಡಕ್ಕೆ, ಆ ಕಾರಣಕ್ಕೆ ನಾವು ಇದನ್ನು ಮಾಡ್ತಾಯಿದ್ದೀವಿ.
ಈ ಎಳ್ಳು 2-3 ಅಡಿ ಎತ್ತರ ಬರುತ್ತಲ್ವ, ಗಿಡಕ್ಕೇನೂ ಇದಾಗಲ್ಲ.
ಹಾಂ, ಬರಲಿ, ಏನು ತೊಂದರೆ ಆಗಲ್ಲ. ಗಿಡಕ್ಕೆ ನೂಲು ಕಳದೇ ಇದ್ದರೆ ಸರಿ, ಅದ್ರ ಸಮಕ್ಕೆ ಬರಲಿ ಬೇಕಾದ್ರೆ, ಏನು ತೊಂದರೆ ಇಲ್ಲ.
ಸೊ ಹೂ ಬಿಡೋಕೆ ಮೊದಲೇ ಕಿತ್ತಾಕ್ಬಿಡ್ಬೇಕಾ ಅಥವಾ
ಹಾಂ ಹಾಂ, ಹೂ ಬಂದ ಮೇಲೆ ಕೀಳೋದು, ಹೂ ಬಂದ ಮೇಲೆ ಕಿತ್ತಾಕೋದು, ಡಿಪೆಂಡ್ ಅಪಾನ್ ಸಿಚುವೇಶನು. ಮಳೆ ಬಂದು ಚೆನ್ನಾಗಿತ್ತಾ ಕಿತ್ತು ಬೇಗ mulch ಮಾಡೋಣ, ಇಲ್ವಾ ಒಂದು ದಿವಸ, ಒಂದು 10 ದಿವಸ 15 ದಿವಸ ವೆಯ್ಟ್ ಮಾಡೋಣ. ಸೊ ಈಗ ನಮ್ಮ ಹತ್ರ ಕೃತಕವಾಗಿ ನೀರು ಕೊಡೋ ಅಂಥ ವ್ಯವಸ್ಥೆ ಇರೋದ್ರಿಂದ ನಾವೇನು ಮಾಡ್ಬೋದು, ಅಟ್ಲೀಸ್ಟ್ ಒಂದು 40-45 ಡೇಸು 60 ಡೇಸ್ಗೆಲ್ಲ ನಾವು ಕಿತ್ತು mulch ಮಾಡ್ಬೋದು.
ಈ ಇದನ್ನು ಹಾಕೋದ್ರಿಂದ ಏನು ಉಪಯೋಗ ಇವಾಗ?
ಇದು ಈ ರೀತಿ ಮಾಡೋದ್ರಿಂದ ಒಂದು ಗಿಡಕ್ಕೆ ಬೇಕಾಗಿರ್ತಕ್ಕಂಥ ನೈಟ್ರೋಜನು ನ್ಯಾಚುರಲಾಗಿ ಸಿಗುತ್ತೆ, ಮತ್ತು ಮೈಕ್ರೋ ನ್ಯೂಟ್ರಿಷನ್ಸು, ಎಳ್ಳೇನದ ಎಣ್ಣೆ ಕಾಳುಗಳು, ಯಾವುದೇ ಎಣ್ಣೆ ಕಾಳುಗಳಿರ್ಬೋದು. ಸೊ ಅದರಿಂದ ಮೈಕ್ರೋ ನ್ಯೂಟ್ರಿಷನ್ಸು ಭೂಮಿಗೆ ಸಿಗುತ್ತೆ. ಮತ್ತು ಅದನ್ನೆಲ್ಲ ಕಿತ್ತಾದ ನಂತರ ಅದ್ರ ಬಾಡಿನೂ ಅಲ್ಲಿಗೆ ಹಾಕ್ತೀವಲ್ಲ ಮಲ್ಚಿಂಗಾಗಿ, ಸೊ ಆಗ ಇನ್ನೂ ಅಧಿಕವಾದ ಗೊಬ್ಬರ ಸಿಗುತ್ತೆ ಅದಕ್ಕೆ ಗಿಡಕ್ಕೆ. ಈಗ ಏನಾಗುತ್ತೆ, ಒಂದು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಆಗೋದ್ರ ಜೊತೆಯಲ್ಲಿ ಗಿಡ ಬೆಳೆದು ಎತ್ತರ ಆದಮೇಲೆ ಟೆಂಪ್ರೇಚರ್ ಮ್ಯಾನೇಜ್ಮೆಂಟು ಅಂದರೆ ವಯಪ್ರೇಟ್ ಆಗ್ತಕ್ಕಂಥ ನೀರೇನಿದೆ, ಈಗ ನಮ್ಮಲ್ಲಿ ನೀರೇ ಸ್ಕೇರ್ಸಿಟಿ ಆಗಿದೆ. ಸೊ ಅಂಥ ಸಂದರ್ಭದಲ್ಲಿ ಏನಾಗಿದೆ, ನಮಗೆ ನೀರನ್ನು ಕಡಿಮೆ, ಈಗ ಒಂದು ವಾರಕ್ಕೊಂದು ಸತಿ ಕೊಡ್ಬೋದು, 3 ದಿನಕ್ಕೊಂದು ಸತಿ ಕೊಡ್ತಾಯಿದ್ರೆ ನೀರನ್ನು.
ನೀರು. ಓಕೆ.
ಸೊ ಒಂದು ನೀರು ತಪ್ಪಿಸ್ಬೋದು ನಮಗೆ ನೀರು ಕಡಿಮೆ ಇದ್ದಾಗ. ಸೊ ಈ ರೀತಿ ನಾವು ಮಾಡ್ಕೊಂಡಿದ್ದೆ ಆದರೆ ಟೆಂಪ್ರೇಚರ್ ಮ್ಯಾನೇಜ್ಮೆಂಟು ಆಯಿತು, ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟು ಆಯಿತು, ಎರಡೂ ಲಾಭ.
ಇವಾಗ ಬೇಸಿಗೆಯಲ್ಲಿ ಸಾಮಾನ್ಯ ಗಿಡಗಳು ಕೊಡೋಕ್ಕೆ ನೀರಿರಲ್ಲ, ಅಂಥ ಟೈಮಲ್ಲಿ ಇದನ್ನು ಹಾಕಿದ್ರೆ ಆಗುತ್ತಾ ಅಂತ? ಕಮ್ಮಿ ನೀರಲ್ಲಿ ಬರುತ್ತಾ ಇದು?
ಹಾಂ, ಕಡಿಮೆ ನೀರಲ್ಲೇ ಬರೋದು. ಈಗ ದ್ವಿದಳ ಧಾನ್ಯಗಳಿಗೇನು ವಾರಕ್ಕೊಂದು ನೀರು ಕೊಟ್ಟರೆ, 15 ದಿನಕ್ಕೊಂದು ನೀರು ಕೊಟ್ಟರೆ ಸಾಕು. ಮಳೆ ಆಶ್ರಯದಲ್ಲಿ ಬೆಳೆಯೋಂಥವು ತಾನೇ ಇವೆಲ್ಲ, ಇದೇನು ನೀರಾವರಿನಲ್ಲಿ ಬೆಳೀತಕ್ಕಂಥದ್ದಲ್ಲ. ಹಾಗಾಗಿ ಕಡಿಮೆ ನೀರಿಗೆ ಇದನ್ನು ಹಾಕೊಳ್ಳೋದು. ಈಗ ವೆಲ್ವೆಟ್ ಬೀನ್ಸ್ನಲ್ಲಿ ಉರುಳಿನಲ್ಲಿ ಹಾಕಬೇಕಾಗಿತ್ತು ಅಥವಾ ಅಲಸಂದೆ ಹಾಕ್ಬೋದಾಗಿತ್ತು. ಹಾಕಿದ್ರೆ ಏನಾಗುತ್ತೆ, ಗಿಡಕ್ಕೆ ನೂಲ್ಕೊಬಿಡ್ತದೆ, ರಂಬೆ ಕೊಂಬೆಗಳನ್ನೆಲ್ಲ ನೂಲ್ಕೊಬಿಟ್ಟು ಹಿಡಿದು ಕೆಳಕ್ಕೆ ಜಗ್ತಾ ಇರುತ್ತೆ. ಹಾಗಾಗಿ ಇದಕ್ಕಾಗಲ್ಲ. ಅದೇ ದೊಡ್ಡದಾಗಿ ಬೆಳೆದಿರ್ತಕ್ಕಂಥ ಅಡಿಕೆ ತೋಟ, ತೆಂಗಿನ ತೋಟ ಇಂಥವಕ್ಕೆಲ್ಲ ಅಲಸಂದೆ, ವೆಲ್ವೆಟ್ ಬೀನ್ಸು ಮತ್ತು ಉರುಳಿ ಈ ಥರದವೆಲ್ಲ ಮಾಡ್ಬೋದು. ಈ ರೀತಿ ಚಿಕ್ಕ ಚಿಕ್ಕ ಗಿಡಗಳು ಮಾಡ್ಬೇಕಾದ್ರೆ ಇದೇ ಬೆಸ್ಟ್ ಅಂತ ಅನಿಸುತ್ತೆ.
ಈ ಲೈವ್ ಮಲ್ಚಿಂಗ್ ಬರೀ ಗಿಡ ಸುತ್ತಲೂ ಯಾಕೆ ಮಾಡ್ತಾ ಇದ್ದೀರಾ? ಸ್ವಲ್ಪ ಅಗಲವಾಗಿ ಈ ಕಡೆ ಭೂಮಿ ಎಲ್ಲ ಇದೆಯಲ್ಲ.
ನೀರು ಬೇಕಲ್ಲ,
ಸೊ
ಆ ಕಡೆಗೂ ಹಾಕೋಕ್ಕೆ ನಾವು ಸ್ಪ್ರಿಂಕ್ಲರಲ್ಲಿ ನೀರು ಹೊಡಿಬೇಕಾಗತ್ತೆ, ನೀರಿಲ್ಲ. ಈಗ ನಾವು ಮಳೆ ಬಿದ್ದ ತಕ್ಷಣ ಇಲ್ಲಿಗೆ ಏನು ಮಾಡ್ತೀವಿ ಅಂತಂದರೆ ಅಲಸಂದೆ ಬಿತ್ತೀವಿ. ಸೊ ಗಿಡದ್ದು ಒಂದೆರಡು ಅಡಿ ಬಿಟ್ಟು ಹೊರಗಡೆಗೆಲ್ಲ ಅಲಸಂದೆ ಬಿತ್ತೀವಿ. ಅಲಸಂದೆ ಬಿತ್ತೋದ್ರಿಂದ ಇಲ್ಲಿಗೆ ಅಲಸಂದೆ ನಮಗೆ ಕಾಯಿ ಸಿಗುತ್ತೆ, ಮತ್ತು ಅಲ್ಲಿ ಮಲ್ಚಿಂಗ್ ಮೆಟೀರಿಯಲ್ ಆಗುತ್ತೆ.
ಸೊ ಕಾಯಿ ತೊಗೊಳ್ತೀರ ಅಲಸಂದೆಲ್ಲ?
ಹಾಂ, ಅಲಸಂದೆ ಕಾಯಿ ತಗೋತೀವಿ. ಕಾಯಿ ತಗೊಂಡು ಬರೀ ಮಲ್ಚಿಂಗ್ ಮೆಟೀರಿಯಲ್ ಅದು ಏನು ವೇಸ್ಟ್ ಇರುತ್ತೆ ಅದನ್ನು ಅಲ್ಲಿಗೆ ರೊಟೋವೇಟ್ ಮಾಡ್ತೀವಿ.
ಸೊ ಯಾವ ಗಿಡಗಳಿಗೆ ಸೂಕ್ತ ಇದು?
ಯಾವುದು
ಇವಾಗ ನೀವು ಹೇಳ್ತಾರ ಅದು ಲೈವ್ ಮಲ್ಚಿಂಗ್ ಮಾಡೋದು.
ಲೈವ್ ಮಲ್ಚಿಂಗ್ ಮಾಡ್ತಕ್ಕಂಥದ್ದು ಎಲ್ಲ ಗಿಡಗಳಿಗೂ ಸೂಕ್ತ ಇದೆ. ಆದರೆ ಆ ಗಿಡದ ಏಜ್ ಏನಿದೆ, ಅದರ ಸ್ಟೆಮ್ಮು ಯಾವ ಥರ ಇದೆ ಅದನ್ನು ನೋಡ್ಕೊಂಡು ನಾವು ಮಾಡಬೇಕು. ಈಗ ಇದೇ ಫಾರ್ಮುಲಾ ದೊಡ್ಡ ಗಿಡಗಳಿಗೆ ಉಪಯೋಗ ಆಗೋದಿಲ್ಲ. ಈಗ ಎತ್ತರವಾಗಿ ಬೆಳೆದಿರೋ ಅಂಥ ಗಿಡಗಳಿಗೆ ಅಲಸಂದೆ ಹಾಕ್ಬೋದು, ಹುರುಳಿ ಹಾಕ್ಬೋದು, ಇದನ್ನು ಹಾಕ್ಬೋದು. ಇದು ಚಿಕ್ಕ ಗಿಡ ಆಗಿರೋದ್ರಿಂದ ನಾನು ಹಬ್ಬದೇ ಇರತಕ್ಕಂಥ ಉದ್ದು, ಹಸಿರು ಮತ್ತು ಎಳ್ಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಗಿಡ ದೊಡ್ಡದಿತ್ತು, ಸ್ಟೆಮ್ ಎತ್ತರಕ್ಕಿತ್ತು ಅಂತಂದರೆ ಹುರುಳಿ ಆಯ್ಕೆ ಮಾಡ್ಕೋಬೋದು, ಅಲಸಂದೆ ಆಯ್ಕೆ ಮಾಡ್ಕೋಬೋದು ಇದರ ಜೊತೆಯಲ್ಲಿ.
ಸೊ ಯಾವುದೇ ಪ್ಲಾಂಟೇಶನ್ ಕ್ರಾಪ್ ಆಗಿರಲಿ, ಒಂದು ವರ್ಷ 2 ವರ್ಷದ ಒಳಗಡೆ ಇರೋಂಥದ್ದಕ್ಕೆ ಇದು ವರ್ಕ್.
ಹಾಂ ಹಾಂ 1 ವರ್ಷ 2 ವರ್ಷ ಇರ್ತಕ್ಕಂಥ ಚಿಕ್ಕ ಗಿಡಗಳಿಗೆ ಈ ರೀತಿ ಮಾಡೋದು ಬೆಟ್ರು.
ಓಕೆ,
ಈಗ ನಮ್ಮ ಹತ್ರ ಇರೋ ಈಗ ಬೇರೆ ಈಗ ಬಟರ್ ಫ್ರೂಟ್ ಗಿಡಗಳಿಗೆ ಈಗ ಹೆಚ್ಚಿಗೆ ನೀರು ಕೇಳುತ್ತೆ. ಸೊ ಅದಕ್ಕೆ ನಾವೆಲ್ಲ ಏನು ಮಾಡಿದ್ದೀವಿ, ನಮ್ಮ ಹಸು ಮೇದು ವೇಸ್ಟ್ ಹುಲ್ಲಿರುತ್ತಲ್ಲ, ಕೊಟ್ಟಿಗೆನಲ್ಲಿ ಸಿಗುತ್ತಲ್ಲ, ಅದನ್ನು ನಾವು mulch ಮಾಡಿದ್ದೀವಿ. ಯಾಕೆಂತಾರೆ ಇವತ್ತು ಚಾಮರಾಜನಗರದ್ದು 40 ಡಿಗ್ರಿಗೆ ಹೋಗಿದೆ ನಿನ್ನೆ ಮಧ್ಯಾಹ್ನ ನಾವು ಟೆಂಪ್ರೇಚರು. ಸೊ ಅಂಥ ಸಂದರ್ಭದಲ್ಲಿ ಹೊಸ ಲೀಫ್ಗಳೆಲ್ಲ ಬತ್ತೋಯ್ತಾ ಇದ್ವು. ಸೊ ಈಗ ನಾವೇನು ಮಾಡಿದ್ದೀವಿ, ಸದಾ ವೆಟ್ ಮೇಂಟೈನ್ ಮಾಡೋದಕ್ಕೋಸ್ಕರ ಕೆಳಗಡೆಯಿಂದ ನಾವು ನೀರು ಹುಲ್ಲನ್ನು ಹಾಕಿ ಅದ್ರ ಮೇಲೆ ನೀರು ಕೊಡ್ತಾಯಿದ್ದೀವಿ, ವೇಸ್ಟ್ ಹುಲ್ಲು.
ನೀರು ಕೊಡ್ತಾ ಇದ್ದಾರೆ. ಓಕೆ, ಈ ಕಳೆಗಳ ಬಗ್ಗೆ ಕೀಳದಿರೋದು ಒಳ್ಳೇದಾ ಅಥವಾ ಕೀಳೋದು ಒಳ್ಳೇದಾ?
ನನಗೇನು ಬೇಸಿಗೆ ಕಾಲದಲ್ಲಿ ಕಳೆ ಕೀಳೋದೇನು ಪಾರ್ಥೇನಿಯಂ ಅಂದ್ಬಿಟ್ಟು ಇನ್ನು ಉಳ್ದದ್ನೆಲ್ಲನೂ ಕೀಳಬಾರ್ದು. ಪಾರ್ಥೇನಿಯಂ ಒಂದಾದರೆ ಕಿತ್ತಾಕಿ ಬೀಜ ಜಾಸ್ತಿ ಆಗುತ್ತೆ. ಇನ್ನುಳಿದ ಕಳೆಗಳನ್ನೆಲ್ಲ ಹಾಗೆ ಮೇಂಟೈನ್ ಮಾಡೋದೇ ಒಳ್ಳೆಯದು. ಮಲ್ಚಿಂಗ್ ಮೆಟೀರಿಯಲ್ ಥರನೇ ಕೆಲಸ ಮಾಡುತ್ತೆ ಅದು.
ಓಕೆ.
ನನಗನ್ಸೋದೇನು ಅಂತಾರೆ, ಯಾವುದೇ ಹುಲ್ಲಿರುತ್ತಲ್ಲ, ಹುಲ್ಲುಗಳಿಂದ ಲಾಭ ಆಗಲ್ಲ. ಹುಲ್ಲು ಭೂಮಿನಲ್ಲಿ ನ್ಯೂಟ್ರಿಷನ್ನ ಡ್ರಾ ಮಾಡ್ತಿರುತ್ತೆ. ಈ ಸೊಪ್ಪಿನ ಗಿಡಗಳ ಕಳೆ ಇರುತ್ತಲ್ಲ, ಅದು ಭೂಮಿಗೆ ಲಾಭ. ಈಗ ಕೊನ್ನಾರೆಯಿಂದ ಏನೋ ಲಾಭ ಆಗೋದಿಲ್ಲ, ಅಥವಾ ಗರಿಕೆಯಿಂದ ಏನೋ ಲಾಭ ಆಗೋದಿಲ್ಲ. ಇಂಥವನ್ನ ಬಿಡೋದ್ರಲ್ಲಿ ಅನರ್ಥ. ಸೊ ನಾವು ಈ ಬೇರೆ ಬೇರೆ ಕಳೆ ಗಿಡಗಳು, ಸೊಪ್ಪಿನ ಕಳೆ ಗಿಡಗಳಿರ್ತವೆ, ಆ ಥರದವು ಬಿಟ್ಟರೆ ಲಾಭ ಭೂಮಿಗೆ ಲಾಭ ಏನು ಕಾರ್ಬನ್ ಕ್ರಿಯೇಟ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ
ಸೊ ಈ 40 ಡಿಗ್ರಿಲೂ ಗಿಡಗಳನ್ನ ಹೇಗೆ ಮೇಂಟೈನ್ ಮಾಡೋದು ಅಂತ, ಈಗ ನೀರು ಎಲ್ಲರಲ್ಲೇ ಕಮ್ಮಿ ಇರುತ್ತೆ, ಇನ್ನು ಮಳೆ ಯಾವಾಗ ಬರುತ್ತೋ ಬರಲ್ವೋ ಗೊತ್ತಿಲ್ಲ.
ಡೆಫಿನೆಟಾಗಿ. ಹೌದು.
ಇಂಥ ಟೈಮಲ್ಲಿ ಈ ಹ್ಯಾಗೆ ಗಿಡಗಳನ್ನ ಮೇಂಟೈನ್ ಮಾಡೋದು, ಎಷ್ಟು ದಿನಕ್ಕೆ ನೀರು ಕೊಡೋದು? ಈಗ ನೀರು ಕಮ್ಮಿ ಇದೆ, ಎಷ್ಟು ದಿನಕ್ಕೆ ಒಂದ್ಸತಿ ನೀರು ಕೊಡೋದು, ಅಥವಾ ಬೇರೆ ಏನಾದರೂ ಮಾಡಿ ಗಿಡಗಳಿಗೆ ಸ್ವಲ್ಪ
ಹಾಂ,
ಬೆಳವಣಿಗೆ ಇಂಪ್ರೂವ್ ಮಾಡೋಂಗೆ ಅಥವಾ ಗಿಡಗಳನ್ನ ಸಾಯದೇ ಇದ್ದಂಗೆ ನೋಡ್ಕೊಳ್ಳೋದು ಹೇಗೆ?
ಇದು ತುಂಬ ಚಾಲೆಂಜ್ ಅದ. ಈಗ ನೀರು ಎಷ್ಟು ಸ್ಕೇರ್ಸಿಟಿ ಅದ ಅನ್ನೋದ್ರ ಮೇಲೆ ಡಿಪೆಂಡ್ ಆಯ್ತಾ. ಮತ್ತು ಈಗ ನನಗೇನು ನೀರು ಅತಿ ತುಂಬ ತೊಂದರೆ ಏನಿಲ್ಲ. ಈಗ ನಾನು ಹಾಕಿದ್ದೀನಿ, ಈಗ ನೋಡಿ, ಈಗ ನಾನು ಬಿಟ್ಟಿರೋ ನೀರು ಕನಿಷ್ಠ 1.5 ಅಡಿ 2 ಅಡಿ ಅಗಲಕ್ಕೆ ಡಯ ವೆಟ್ಟಾಗಿದೆ, ಅಷ್ಟು ನೀರು ಕೊಟ್ಟಿದ್ದೀನಿ. ಈಗ ನೆನ್ನೆ ನಾವು ಇಷ್ಟು ವೆಟ್ಟಾಗೋಕ್ಕೆ ಮೊದಲು ಬರೀ 1 ಅವರ್ ಕೊಟ್ಟರೆ ಇಷ್ಟು ವೆಟ್ಟಾಯ್ತಿತ್ತು. ಈಗ 3 ಅವರ್ಸ್ ಕೊಟ್ಟಿದ್ದೀನಿ ನೀರನ್ನ ಇದಕ್ಕೆ. ಇದು 8 ಲೀಟ್ರ್ ಪರ್ ಅವರ್ ಡಿಸ್ಚಾರ್ಜ್ ಆಗೋ ಅಂಥದ್ದು. ಇದು 3 ಗಂಟೆ ಟೈಮ್ ಕೊಟ್ಟಿರೋದ್ರಿಂದ ಇಷ್ಟು ವೆಟ್ಟಾಗಿದೆ. ಸೊ ಈಗ ಈ ರೀತಿ ಎಲ್ಲರಿಗೂ ಅವಕಾಶಗಳಿಲ್ಲ ಅಂತಾರೆ. ನಾವೇನು ಮಾಡಬೇಕಾಗತ್ತೆ, ಈ ವೆಟ್ ಮೇಂಟೈನ್ ಮಾಡೋದಕ್ಕೆ ಈ ನಮ್ಮದು ಏನು ಸಿಮೆಂಟ್ ಚೀಲಗಳಿದ್ದಾವಲ್ಲ, ಸಿಮೆಂಟ್ ಚೀಲನೇ ಹಾಸ್ಕೊಬಿಡ್ಬೋದು ಮೇಲೆ ಸುತ್ತಲೂ.
ಸುತ್ತಲೂ
ಕೆಳಗಡೆ ಡ್ರಿಪ್ಪರ್ಗಳು ಹಾಕ್ಬಿಟ್ಟು ಸುತ್ತ ಅರ್ಜೆಂಟಿಗೆ ಬೇಕು, ಇದು ಬೆಳಗಂಟೆ ಟೈಮ್ ಐತೆ, ಬೇಕು ಅಂದರೆ ಸಿಮೆಂಟ್ ಚೀಲಗಳನ್ನ ಸುತ್ತ ಹಾಸ್ಕೊಬಿಡೋದು. ಅಲ್ಲಿ ಮಧ್ಯೆ ಒಂದು 2-3 ತೂತು ಮಾಡಿಬಿಡೋದು, ಯಾಕೆಂದರೆ ಗಾಳಿ ವೆಂಟಿಲೇಷನ್ ಬೇಕಲ್ಲ ಅದಕ್ಕೆ, ಏರ್ ಸರ್ಕ್ಯುಲೇಟ್ ಆಗೋದಕ್ಕೆ.
ಆಪರೇಷನ್. ಹ್ಞೂ.
ಸೊ ಆ ರೀತಿ ಮಾಡಿ ಟಾರ್ಪಲ್, ಹಳೆ ಟಾರ್ಪಲ್ಗಳಿದ್ದರೆ ಹಾಕ್ಬೋದು, ಮತ್ತು ಏನು ಗೊಬ್ಬರದ ಚೀಲಗಳಿರ್ತಾವಲ್ಲ ಅದನ್ನು ಹಾಕ್ಬೋದು. ಆ ರೀತಿ ಹಾಕಿ ವೆಟ್ ಮೇಂಟೈನ್ ಮಾಡೋದಕ್ಕೆ ಸುಲಭ ಆಗುತ್ತೆ ನೀರು ಕಡಿಮೆ ಇದ್ದರೆ. ಆಗ ನಾವು 15 ದಿನಕ್ಕೊಮ್ಮೆ ನೀರು ಕೊಡ್ಬೋದು.
ಇವಾಗ ಎಷ್ಟು ದಿನಕ್ಕೆ ಒಮ್ಮೆ ಕೊಡ್ತಾ ಇದ್ದೀರಾ ನೀರು ನೀವು?
ಈಗ ನಾವು ಈಗೆಲ್ಲ 4 ದಿನಕ್ಕೊಮ್ಮೆ ಕೊಡ್ತಾಯಿದ್ವಿ. ಮೊದಲೆಲ್ಲ 2 ದಿವಸ 3 ದಿವಸ ಕೊಡ್ತಾಯಿದ್ವಿ, ಈಗ 4 ದಿವಸ ಕೊಡ್ತಾಯಿದ್ವಿ.
4 ದಿನಕ್ಕೊಮ್ಮೆ ಎಷ್ಟು ಲೀಟ್ರ್ ಹೋಗುತ್ತೆ, ಡಿಸ್ಚಾರ್ಜ್ ಆಗುತ್ತೆ?
ಕನಿಷ್ಠ 20 ಲೀಟ್ರ್ ಹೋಗುತ್ತೆ.